ಸ್ನೇಹಿತರ, ಮತ್ತೊಂದು ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಇದೀಗ ಬಿಗ್ ಬಾಸ್ ಮನೆಯಲ್ಲಿ ದೊಡ್ಡ ಒಂದು ಜಗಳ ಕೂಡ ನಡೆದಿರುವಂಥದ್ದು. ಸದ್ಯ ಈ ಜಗಳಕ್ಕೆ ಜನ ಹಲ್ಲೋಲ ಕಲ್ಲೋಲ ಆಗಿದ್ದಾರೆ. ಯಾಕೆ ಈ ರೀತಿಯಾಗಿ ಬಿಗ್ ಬಾಸ್ ಮನೆಯೊಳಗೆ ಪ್ರತಿ ದಿನ ಪ್ರತಿ ಗಂಟೆ ಬರೀ ಜಗಳ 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 ಯಾಕೆ ಅನ್ನೋದು ಇಲ್ಲಿ ಪ್ರಶ್ನೆ ಆಗಿ ಉಳಿದು ಬಿಟ್ಟಿದೆ. ಕಳೆದ ಬಾರಿಗಿಂತ ಈ ಬಾರಿ ಹೆಚ್ಚಾಗಿ ಗಲಾಟೆಗಳು ಸ್ಟಾರ್ಟ್ ಆಗಿರ್ವೆ ಅನ್ನುವ ವಿಚಾರ ಕೂಡ ಸ್ಪಷ್ಟವಾಗಿ ತಿಳಿತಾ ಇದೆ ವೀಕ್ಷಕರೇ. ಸದ್ಯಕ್ಕೆ ಬಿಗ್ ಬಾಸ್ ಮನೆಯಲ್ಲಿ ರೂಲ್ಸನ್ನು ಫಾಲೋ ಮಾಡಬೇಕು, ಇದು ಸ್ಪರ್ಧಿಗಳ ಒಂದು ದೊಡ್ಡ ಒಂದು ಆಫರ್. ಹಾಗೆ ಆಫರ್ ಅಲ್ಲ, ಇದು ಒಂದು ನಿರ್ಧಾರ ಕೂಡ ಹೌದು, ಹಾಗೆ ರೂಲ್ಸ್ ಕೂಡ ಹೌದು. ಸದ್ಯ ಈ ಒಂದು ರೂಲ್ಸನ್ನು ಬ್ರೇಕ್ ಮಾಡಿದರೆ ಕಠಿಣವಾದ ಶಿಕ್ಷೆಯನ್ನು ಕೂಡ ಕೊಡುವುದು ಬಿಗ್ ಬಾಸ್ಗೆ ಒಂದು ಆಪರ್ಚುನಿಟಿ ಕೊಟ್ಟಂಗೆ. ಸದ್ಯ ಇವರು ಮಾಡ್ತಿರೋದೆಲ್ಲ ಉಲ್ಟಾ ಪಲ್ಟ. ಸದ್ಯ ಕ್ಯಾಪ್ಟನ್ ಆಗಿರುವಂತಹ ರಘು ಮೇಲೆ ಎಲ್ಲವೂ ಕೂಡ ಜವಾಬ್ದಾರಿಗಳಿರುತ್ತೆ. ಆ ಒಬ್ಬೊಂದು ಜವಾಬ್ದಾರಿಗಳನ್ನು ಅವರು ಅಚ್ಚುಕಟ್ಟಾಗಿ ನಿಭಾಯಿಸಬೇಕು. ಆದರೆ ಸ್ಪರ್ಧಿಗಳೆಲ್ಲ ಕ್ಯಾಪ್ಟನ್ ಹೇಳಿದ ಹಾಗೆ ನಡೆದುಕೊಳ್ಬೇಕು. ಸದ್ಯ ಇವತ್ತು ಅಶ್ವಿನಿ ಗೌಡ ಅವರು ಕ್ಯಾಪ್ಟನ್ ರಘು ಮೇಲೆ ತಿರುಗಿ ಬಿದ್ದಿದ್ದಾರೆ. ಸದ್ಯ ರಘು ಅವರು ಹೇಳ್ತಾರೆ, ಕೆಲಸ ಮಾಡಬನ್ನಿ ಯಾಕೆ ಅಂತ. ಸೊ ಅಶ್ವಿನಿ ಹೇಳ್ತಾರೆ, ನನಗೆ ಬ್ಯಾಕ್ ಪೈನ್ ಆಗಿದೆ, ನನಗೆ ರೆಸ್ಟ್ ಬೇಕು ಸ್ವಲ್ಪ ಅಂತ ಹೇಳ್ತಾರೆ. ಆ ಒಂದು ರೆಸ್ಟ್ ಅರ್ಧ ಗಂಟೆಯಲ್ಲಿ ಆಗ್ಬಿಡುತ್ತಾ, ಅರ್ಧ ಬರ್ಧ ಕೆಲಸ ಮಾಡ್ತೀರಾ, ಕೆಲಸ ಮಾಡೋಕ್ಕಾಗಲ್ವಾ ಅಂತ ರಘು ಏರು ಧ್ವನಿಯಲ್ಲಿ ಮಾತನಾಡ್ತಾರೆ. ಹಾಗಾಗಿ ಇವರು ಏಕವಚನ ಬೆಳೆಸಿದ್ರು, ಹಾಗೆ ಹೀಗೆ ಯಾರಿಗೆ ಅಂತಿದೆಯಾ ಅಂತೆಲ್ಲ ಈ ಒಂದು ಮಾತಿಗೆ ಮಾತು ಚರ್ಚೆ ನಡೀತು ಬಿಗ್ ಬಾಸ್ ಮನೆಯಲ್ಲಿ. ಸದ್ಯ ಈ ಒಂದು ಮಾತು ದೊಡ್ಡ ಅತಿರೇಕಕ್ಕೆ ಒಳಪಟ್ಟು ಅಶ್ವಿನಿ ಗೌಡ ಅವರು ಇಡೀ ಮನೆಯನ್ನ ಧೂಳೆಬ್ಬಿಸುವ ರೀತಿ ಜಗಳವನ್ನು ಮಾಡಿದ್ದಾರೆ. ಸೊ ರಘು ಮತ್ತು ಅಶ್ವಿನಿ ಗೌಡ ಇಬ್ಬರ ನಡುವಿನ ಮಾತುಕತೆ ಜೋರಾಗಿ ಸ್ಪರ್ಧಿಗಳೆಲ್ಲ ಈ ಒಂದು ಇಬ್ಬರ ಜಗಳವನ್ನು ತಡೆಯಲು ಪ್ರಯತ್ನಿಸುತ್ತಾರೆ. ಆದರೆ ಈ ಒಂದು ಜಗಳ ನಿಲ್ಲದೆ ಅಶ್ವಿನಿ ಗೌಡ ಅವರು ಕಣ್ಣೀರನ್ನ ಹಿಡ್ತಾ ಬಿಗ್ ಬಾಸ್ ನನ್ನನ್ನು ಈ ಕೂಡಲೇ ಮನೆಯಿಂದ ಆಚೆ ಕಳಿಸಿ ಅಂತ ಡೋರ್ ಹತ್ರ ಹೋಗಿ ಡೋರ್ನ ಎಳಿತಾರೆ. ಸೊ ಈ ಒಂದು ಹೈಲೈಟ್ ಆದಂತಹ ಒಂದು ಪ್ರೋಮೋ ಬಿಗ್ ಬಾಸ್ ಮನೆಯಲ್ಲಿ ನಡೀತು ವೀಕ್ಷಕರೇ. ಸದ್ಯ ಬಿಗ್ ಬಾಸ್ ಮನೆಯಲ್ಲಿ ಅಶ್ವಿನಿ ಗೌಡ ಹಾಗೂ ರಘು ಅವರ ಈ ಒಂದು ಜಗಳಕ್ಕೆ ಕಾರಣ ಆದರೂ ಏನು? ಕೆಲಸವನ್ನ ಮಾಡಲಿಲ್ವಾ ಅಶ್ವಿನಿ ಗೌಡ ಅವರು? ಸದ್ಯ ರಘು ಅವರು ಕ್ಯಾಪ್ಟನ್ಸಿಯನ್ನ ಅಚ್ಚುಕಟ್ಟಾಗಿ ಮಾಡಿದ್ರು ಕೂಡ ಅಶ್ವಿನಿ ಗೌಡ ಅವರು ಯಾಕೆ ಈ ರೀತಿಯಾಗಿ ಮಾತನಾಡಿದ್ರು? ಸೊ ರಘು ಅವರು ಬಳಸಿದ್ದು ಪದ ತಪ್ಪ? ಸದ್ಯಕ್ಕೆ ಅಶ್ವಿನಿ ಗೌಡ ಅವರು ಕೆಲಸವನ್ನ ಮಾಡದೆ ಸುಳ್ಳು ಹೇಳಿ ರೆಸ್ಟ್ ತಗೊಂತಿದ್ರ? ಸೊ ಕೆಲವೊಂದಿಷ್ಟು ವಿಚಾರಗಳನ್ನ ಕಿಚ್ಚ ಸುದೀಪ್ ಅವರು ಏನು ವೀಕೆಂಡ್ ಶೋನಲ್ಲಿ ಬಂದು ಈ ಒಂದು ವಿಚಾರದ ಬಗ್ಗೆ ಸ್ಪಷ್ಟವಾಗಿ ಸ್ಪಷ್ಟನೆಯನ್ನು ಕೂಡ ಕೊಡಬೇಕಾಗತ್ತೆ. ಸದ್ಯ ಅಶ್ವಿನಿ ಗೌಡ ಅವರು ಕಣ್ಣೀರನ್ನ ಇಟ್ಟು ಬಿಗ್ ಬಾಸ್ ಇಂದ ಮನೆಯಿಂದ ಕಳಿಸಿ ಅಂತಾರೆ. ಸದ್ಯ ಬಿಗ್ ಬಾಸ್ ಮನೆಯಿಂದ ಅಶ್ವಿನಿ ಗೌಡ ಅವರು ಹೊರ ಬರ್ತಾರಾ, ಅಲ್ಲೇ ಇರ್ತಾರ, ಕಿಚ್ಚ ಸುದೀಪ್ ಇಬ್ಬರಿಗೂ ಕ್ಲಾಸ್ ತೆಗೆದುಕೊಳ್ತಾರೆ ಅನ್ನೋದನ್ನ ಕಾದು ನೋಡಬೇಕಿದೆ. ಸದ್ಯಕ್ಕೆ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡ್ಕೊಳ್ಳಿ, ಈ ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ ವೀಕ್ಷಕರೇ. Thank you.